Hi ಎಲ್ಲರಿಗೂ ನಮಸ್ಕಾರ, welcome to Sudha Gowda vlogs. ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀನಿ. ಸರ್ಕಾರಿ ಉದ್ಯೋಗದಲ್ಲಿದ್ದಂಥ ಮಹಿಳೆಯರು ಸಾವನ್ನಪ್ಪಿದ್ರೆ ಅವರ ಪಿಂಚಣಿಯನ್ನ ಗಂಡ ಪಡೆಯುವಂಥ ನಿಯಮ ಎಷ್ಟು ವರ್ಷಗಳ ಕಾಲ ಜಾರಿಯಲ್ಲಿತ್ತು. ಆದರೆ ಇದೀಗ ಆ ನಿಯಮದಲ್ಲಿ ಕೇಂದ್ರ ಸರ್ಕಾರ ಒಂದು ಮಹತ್ವದ ಬದಲಾವಣೆಯನ್ನ ತಂದಿದೆ. ಏನಪ್ಪಾ ಅಂದ್ರೆ, ಸರ್ಕಾರಿ ಕೆಲಸದಲ್ಲಿರುವಂಥ ಮಹಿಳೆ ಅಕಾಲಿಕವಾಗಿ ಸಾವನ್ನಪ್ಪಿದ್ರೆ ಆಕೆಯ ಪಿಂಚಣಿಯನ್ನ ಪಡೆಯೋದಕ್ಕೆ ಪತಿ ಅರ್ಹರಾಗಿರ್ತಾ ಇದ್ರು. ಆದರೆ ಈಗ ಅದು ಬದಲಾಗಿದೆ. ಇನ್ನು ಮುಂದೆ ಆಕೆ ತನ್ನ ನಂತರ ಪಿಂಚಣಿಯನ್ನ ಪಡೆಯೋದಕ್ಕೆ ತನ್ನ ಇಚ್ಛೆಯ ಅನುಸಾರ ಮಕ್ಕಳು ಅಥವಾ ಇತರೆ ಕುಟುಂಬದ ಸದಸ್ಯರ ಹೆಸರನ್ನ ನಾಮಿನಿಯಾಗಿ ನೀಡೋಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಈ ಹೊಸ ಬದಲಾವಣೆಗೆ ಕಾರಣ ಏನು ಅಂತ ಹೇಳಿ ನೋಡೋದಾದ್ರೆ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಕೌಟುಂಬಿಕ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಇದರಿಂದಾಗಿ ವಿಚ್ಛೇದನದ ಪ್ರಕರಣಗಳು ಹೆಚ್ಚಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಮಹಿಳೆ ತನ್ನ ಪತಿಗೆ ಪಿಂಚಣಿ ಹಣವನ್ನ ನೀಡೋಕೆ ಇಷ್ಟಪಡದೇ ಇದ್ರೆ ತನ್ನ ಮಕ್ಕಳಿಗೆ ಅದನ್ನ ವರ್ಗಾವಣೆ ಮಾಡೋಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಹೊಸ ನಿಯಮವನ್ನ ರೂಪಿಸಲಾಗಿದೆ. ಹಾಗಿದ್ರೆ ಅರ್ಜಿ ಸಲ್ಲಿಸೋದು ಹೇಗೆ, ಪಿಂಚಣಿ ಪಡೆಯೋದಕ್ಕೆ ಯಾರು ಅರ್ಹರು ಅಂತ ಹೇಳಿ ನೋಡೋದಾದ್ರೆ, ಒಬ್ಬ ಮಹಿಳೆ ತಾನು ನೌಕರಿ ಮಾಡುವ ಮುಖ್ಯ ಕಚೇರಿಗೆ ಒಂದು ಪತ್ರ ಬರೆದು ತಾನು ಯಾರಿಗೆ ತನ್ನ ನಂತರದ ಪಿಂಚಣಿಯನ್ನ ಕೊಡೋದಕ್ಕೆ ಬಯಸ್ತೀನಿ ಅಂತ ಲಿಖಿತವಾಗಿ ದಾಖಲೆಗಳನ್ನ ನೀಡಬೇಕಾಗತ್ತೆ. ಒಂದು ವೇಳೆ ಮಹಿಳೆಗೆ ಮಕ್ಕಳಿಲ್ಲದೆ ಪತಿ ಮಾತ್ರ ಇದ್ದ ಸಂದರ್ಭದಲ್ಲಿ ಆ pension ಹಣ ಪತಿಗೆ ಸಂದಾಯವಾಗುತ್ತೆ. ಮಾನಸಿಕವಾಗಿ ಅನಾರೋಗ್ಯ ಪೀಡಿತ ಅಥವಾ ಅಪ್ರಾಪ್ತ ಮಕ್ಕಳಿದ್ರೂ ಗಾರ್ಡಿಯನ್ ಎಂಬ ಕಾರಣಕ್ಕೆ ಪತಿಗೆ ಪಿಂಚಣಿ ಹಣ ಸಿಗಲಿದೆ. ಆದರೆ ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದ ಮೇಲೆ ಆ ಹಣ ಮಕ್ಕಳಿಗೆ ಸೇರುತ್ತೆ. ಒಂದು ವೇಳೆ ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದು ಪತಿಯೂ ಇದ್ದರೆ ಆ pension ಹಣ ಮಕ್ಕಳಿಗೆ ಸಂದಾಯವಾಗುತ್ತೆ. ಇದನ್ನ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಗೌರ್ನಮೆಂಟ್ ಕೆಲಸದಲ್ಲಿದ್ದಾರೋ, pension ತೆಗೆದುಕೊಳ್ಳುತ್ತಿದ್ದಾರೋ ಅಂಥವ್ರಿಗೆ ಈ ಒಂದು ಮಾಹಿತಿ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.